ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to Deeps kitchen. ಇವತ್ತು ನಾವು ತೊಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಈ ಒಂದು ತೊಂಡೆಕಾಯಿ ಪಲ್ಯವನ್ನು ಮಾಡ್ತಾರೆ. ಇದಕ್ಕಾಗಿ ನಾನು ಅರ್ಧ ಕೆ ಜಿಯ ತೊಂಡೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ನೋಡಿ ಈ ರೀತಿ ಒಂದು ತೊಂಡೆಕಾಯಲ್ಲಿ ಒಂದು ಎರಡು ಸ್ಲೈಸಸ್ ಅಥವಾ ಫೋರ್ ಸ್ಲೈಸಸ್ ಆದರೂ ನೀವು ಕಟ್ ಮಾಡ್ಕೊಳ್ಳಿ. ಅದನ್ನು ನೀಟಾಗಿ ಟೂ ಟೈಮ್ಸ್ ವಾಶ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು, ನಂತರ ಸ್ವಲ್ಪ ಒಂದು ಅರಿಶಿನವನ್ನು ಹಾಕ್ಕೊಂಡು ಒಂದು ಎರಡು ಗ್ಲಾಸ್ನಷ್ಟು ನೀರನ್ನ ನಾವು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಆ ತೊಂಡೆಕಾಯಿ ಮುಳುಗುವಷ್ಟು ಮಾತ್ರ ನೀರನ್ನು ಸೇರಿಸ್ಕೊಳ್ಳಿ. ನೀರನ್ನು ಸೇರಿಸ್ಕೊಂಡು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬೇಯಿಸ್ಕೊಂಡ್ರೆ ಸಾಕು. ಇದಕ್ಕಾಗಿ ನಾವು ಒಂದು ಪೌಡರ್ನ ತಯಾರಿಸ್ಕೋಬೇಕು. ಇದು ಸಾಕಷ್ಟು ರುಚಿಯನ್ನು ನೀಡುತ್ತೆ. ಇದಕ್ಕಾಗಿ ಬೇಕಾಗಿರುವ ಪದಾರ್ಥಗಳು ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಒಣಕೊಬ್ಬರಿ, ಅದೇ ಥರ ಖಾರಕ್ಕೆ ಒಣಮೆಣ್ಸಿನ್ಕಾಯಿನೂ ಸಹ ನಾವು ಇಲ್ಲಿ ಬಳಸ್ತಾ ಇದ್ದೀವಿ ಫ್ರೆಂಡ್ಸ್. ನಿಮ್ಮ ಖಾರಕ್ಕನುಗುಣವಾಗಿ ನಾವು ಅದನ್ನು ತಗೋಬೋದು. ಇದನ್ನು ಈ ಎಲ್ಲ ಪದಾರ್ಥಗಳನ್ನು ನಾವು ನೀಟಾಗಿ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಇದಕ್ಕಾಗಿ ನಾನು ಒಂದು ಫ್ರೈಯಿಂಗ್ ಫ್ಯಾನ್ನ ನಾನು ತೊಗೊಂಡಿದ್ದೀನಿ. ಇದರಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ನಾವು ಒಂದೊಂದೇ ಪದಾರ್ಥಗಳನ್ನು ಹಾಕಿ ನೀಟಾಗಿ ಡ್ರೈ ರೋಸ್ಟ್ನ ಎಣ್ಣೆ ಹಾಕ್ದಿರ ಒಂದು ಡ್ರೈ ರೋಸ್ಟ್ನ ನಾವು ಮಾಡ್ಕೋಬೇಕಾಗುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು. ನಾನು ಹಾಕಿದ್ದೀನಿ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ನಂತರ ಖಾರಕ್ಕನುಗುಣವಾಗಿ ಒಂದೆರಡು ಮೂರು ಒಣ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದಾರು ತೊಗೊಳ್ಳಿ. ಅದೇ ಥರ ಒಣಕೊಬ್ಬರಿನೂ ಸಹ ಒಂದು ಆರರಿಂದ ಏಳು ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ನೋಡಿ ಹುಣಸೆ ಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಫೈನಾಗಿ ಒಂದು ಪೌಡರನ್ನು ರೆಡಿ ಮಾಡಿ ಇಟ್ಕೋಬೇಕು. ಈಗ ನಂತರ ಈ ಕಡೆ ತೊಂಡೆಕಾಯಿ ಅನ್ನೋದು ಬೇಯಿಸ್ಕೊಂಡಿದ್ದೀವಿ. ತೊಂಡೆಕಾಯಿ ಬೇಯಿಸ್ತಕ್ಕಂತಹ ನೀರನ್ನ ಚೆಲ್ಲಬಾರ್ದು, ಅದನ್ನು ಸೈಡ್ಗೆ ಇಟ್ಕೊಳ್ಳಿ, ಈಗ ಯೂಸ್ ಆಗುತ್ತೆ ಅದು. ಈ ಫ್ರೈಯಿಂಗ್ ಫ್ಯಾನಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಡೋಣ ಫ್ರೆಂಡ್ಸ್. ಒಗ್ಗರಣೆನ ಕೊಟ್ಟು ಈಗ ನೋಡಿ ಫೈನ್ ಪೌಡರ್ ಮಾಡ್ಕೊಂಡಿದ್ದೀವಿ. ಈ ಒಂದು ಪೌಡರ್ನ ನಾವು ಚಿಕ್ಕಡಿಕಾಯಿ ಪಲ್ಯ ಅಥವಾ ಗೋರಿಕಾಯಿ ಪಲ್ವ ಪಲ್ಯ ಯಾವುದೇ ಪಲ್ಯಗಳಿಗೂ ಸಹ ನಾವು ಇದನ್ನು ಬಳಸ್ಕೋಬೋದು ಫ್ರೆಂಡ್ಸ್, ಒಂದು ಸರಿ ಮಾಡಿಟ್ಕೊಂಡ್ರೆ. ಸೊ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕಿತ್ತು, ಸ್ವಲ್ಪ ಆಯಿಲ್ ಜಾಸ್ತಿ ಆಯಿತು ಅನಿಸುತ್ತೆ. ಸೊ ಇಲ್ಲೇ ಈಗ ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಈ ಬೇಯಿಸಿರ್ತಕ್ಕಂತಹ ತೊಂಡೆಕಾಯಿನ ನಾವು ಈಗ ಇದಕ್ಕೆ ಹಾಕ್ಕೋಬೇಕಾಗುತ್ತೆ. ನೋಡಿ ಚೆನ್ನಾಗಿ ಬೆಂದಿದೆ, ಒಂದು ವಿಜಿಲ್ಗೇನೆ ಅದು ಬೆಂದೋಗುತ್ತೆ. ಸೊ ಹಾಗಾಗಿ ತೊಂಡೆಕಾಯಿ ಪಲ್ಯ ನೋಡಿ ಈ ರೀತಿ ಒಂದು ಒಳ್ಳೆ ಮಿಕ್ಸನ್ನು ಕೊಡಬೇಕು.
ಒಳ್ಳೆ ಮಿಕ್ಸನ್ನು ಕೊಟ್ಟು ಸ್ವಲ್ಪ ಇದಕ್ಕೆ ನಾವು ಹುಣಸೆಹಣ್ಣು ಆಗಲೇ ನೆನೆಸಿಟ್ಟಿದ್ವಲ್ಲ, ಅದರಲ್ಲಿ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಒಂದು ನಾಲ್ಕರಿಂದ ಐಸ್ ಐದು ಡ್ರಾಪ್ಸಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಬಿಡಬೇಕಾಗುತ್ತೆ ಫ್ರೆಂಡ್ಸ್. ಈ ತೊಂಡೆಕಾಯಿ ಪಲ್ಯ ಅನ್ನೋದು ತುಂಬಾ ರುಚಿಕರವಾಗಿರುತ್ತೆ, ಅದೇ ಥರ ಆರೋಗ್ಯಕ್ಕೂ ಅಷ್ಟೇ ತುಂಬಾ ಒಳ್ಳೆಯದು. ನೋಡಿ, ಆ ಮಿಕ್ಸಿರ್ತಕ್ಕಂತಹ ನೀರನ್ನ ನಾವು ಈ ಸಮಯದಲ್ಲಿ ಅದನ್ನು ಬಳಸ್ಕೋಬೋದು. ಈಗ ಇದನ್ನು ಸ್ವಲ್ಪ ಈಗ ಉಪ್ಪನ್ನು ನೋಡಿ ರುಚಿಗೆ ತಕ್ಕಷ್ಟು ಮತ್ತೆ ಉಪ್ಪನ್ನು ಸೇರಿಸ್ಕೋಬೋದು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಮೀಡಿಯಮ್ ಉರಿಯಲ್ಲಿ ಇದನ್ನು ಉರಿಬೇಕಾಗುತ್ತೆ. ಇದು ಅನ್ನಕ್ಕೆ, ಚಪಾತಿಗೆ, ಈವನ್ ರೊಟ್ಟಿಗೆ ತುಂಬಾ ರುಚಿಕರ ರುಚಿಕರವಾಗಿರುತ್ತದೆ ಫ್ರೆಂಡ್ಸ್. ಈ ಒಂದು ತೊಂಡೆಕಾಯಿ ಪಲ್ಯವನ್ನು ನೀವು ಸಹ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಕರವಾಗಿರುತ್ತದೆ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿ, ಈಗ ಎಲ್ಲ ಎಣ್ಣೆ ಅನ್ನೋದು ಒಂದು ಕಡೆ ಬಿಡ್ತಾ ಇದೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಆ ಒಂದು ಮಸಾಲೆ ಪದಾರ್ಥಗಳೆಲ್ಲ ಈ ತೊಂಡೆಕಾಯಿಗೆ ನೀಟಾಗಿ ಬೆಂದಿದೆ, ನೀವೇ ನೋಡ್ಬೋದು. ಈಗ ತೊಂಡೆಕಾಯಿ ಪಲ್ಯ ಅನ್ನೋದು ರೆಡಿಯಾಗಿದೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಮಾಡುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ನೋಡಿ, ತೊಂಡೆಕಾಯಿ ಪಲ್ಯ ಅನ್ನೋದು ರೆಡಿಯಾಗಿದೆ ಫ್ರೆಂಡ್ಸ್. ಸೊ ಬೇಗ ಬೇಗ ನೀವು ಒಮ್ಮೆ ಟ್ರೈ ಮಾಡಿ, ಅದೇ ಥರ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ friends. Thanks for watching. Bye.